ಸಿಂಧನೂರು ನಗರದ ಅಶೋಕ ಭವನ ಹತ್ತಿರ ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಮೇಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪದವಿ ಪೂರ್ವ ವಸತಿ ನಿಲಯದಲ್ಲಿ ದೊಡ್ಡ ಹುಸೇನಪ್ಪ ಕಾಸಿಮಪ್ಪ ಸಾಕಿನ್ ಗುಂಜಳಿ ಚಲವಾದಿ ಸಮಾಜದ ವಿದ್ಯಾರ್ಥಿ ಶೌಚಾಲಯದಲ್ಲಿ ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆತ್ಮಹತ್ಯೆಗೆ ಹಾಸ್ಟೆಲ್ ವಾರ್ಡನ್ ರವಿಚಂದ್ರ ಹಾಗೂ ಸಮಾಜ ಕಲ್ಯಾಣಾಧಿಕಾರಿ ವಿಜಯ ಅವರು ಮಾನಸಿಕ ಹಾಗೂ ದೈಹಿಕ ಕಿರುಕುಳವನ್ನ ನೀಡುತ್ತಿದ್ರು. ಇದೇ ಮುಖ್ಯ ಕಾರಣ ಅಂತ ಅವರ ಮನೆಯವರು ದೂರು ದಾಖಲಿಸಿದ್ದಾರೆ. ಜಾತಿ ನಿಂದನೆ ಕೇಸ್ ದಾಖಲಾಗಿದ್ದು, ಹಾಸ್ಟೆಲ್ನ ಶೌಚಾಲಯದಲ್ಲಿ ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡು 2 ದಿನ ಕಳೆದರೂ ನೋಡದ ಸಿಬ್ಬಂದಿಗಳು. ಹೌದು, ಹಾಸ್ಟೆಲ್ ವಾರ್ಡನ್ ರವಿಚಂದ್ರರನ್ನ ಹುದ್ದೆಯಿಂದ ಅಮಾನತು ಮಾಡಿ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದೆ. ಇನ್ನು ಸಮಾಜ ಕಲ್ಯಾಣ ಇಲಾಖಾ ಅಧಿಕಾರಿ ವಿಜಯ್ ಅವರನ್ನ ಅಮಾನತು ಮಾಡಿ ಹಾಗೂ ಅವರನ್ನ ಬಂಧಿಸಬೇಕು ಅಂತ ಪ್ರತಿಭಟನೆ ಕೂಡ ನಡೆಸಲಾಯಿತು. ಸಮಾಜ ಕಲ್ಯಾಣಾಧಿಕಾರಿ ವಿಜಯ್ ಅವರನ್ನ ಅಮಾನತು ಮಾಡಿ ಬಂಧಿಸುವವರೆಗೂ ಶವ ಸಂಸ್ಕಾರ ಮಾಡಲು ಬಿಡೋದಿಲ್ಲ ಅಂತ ಪಟ್ಟು ಹಿಡಿದಿದ್ರು. ಡಿವೈಎಸ್ಪಿ ಬಿಎಸ್ ತಳವಾರ ಮಾತನಾಡಿ, ಅವರ ಮೇಲೆ ದೂರು ದಾಖಲಾಗಿದೆ, ಸೂಕ್ತ ತನಿಖೆ ಮಾಡಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದ್ರು. ಇನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದ ಪ್ರತಿಭಟನೆಗೆ ಆಗಮಿಸಿದ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕ ಮಹೇಶ್ ಪೋತೆದಾರ್ ಮಾತನಾಡಿ, ಸಾವನ್ನಪ್ಪಿದ ವಿದ್ಯಾರ್ಥಿಯ ಮನೆಯವರಿಗೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ 4,12,000 ಚೆಕ್ ನೀಡಲಾಯಿತು. ನಂತರ ವಿದ್ಯಾರ್ಥಿಯ ಮನೆಯವರಿಗೆ ಅಂಬೇಡ್ಕರ್ ನಿಗಮದಿಂದ ಭೂಮಿ ಮಂಜೂರು ಮಾಡಿಸಿಕೊಡಲಾಗುವುದೆಂದು ಭರವಸೆ ನೀಡಿದರು. ಇನ್ನು ಅವರ ಮನೆಯವರಿಗೆ ಉದ್ಯೋಗ ನೀಡಲಾಗುವುದೆಂದು ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾ ಉಪನಿರ್ದೇಶಕ ಮಹೇಶ್ ಪೋತೆದಾರ್ ತಿಳಿಸಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಬಿಎಸ್ ತಳವಾರ್, ತಾಲೂಕು ದಂಡಾಧಿಕಾರಿ ಅರುಣಕುಮಾರ್ ದೇಸಾಯಿ, ಚಂದ್ರಶೇಖರ್ ಇಒ, ಪೌರಾಯುಕ್ತ ಮಂಜುನಾಥ್ ಗುಂಡೂರು ಹಾಜರಿದ್ದರು. ಎಂಕೋಬ ನಾಯಕ ಭೂತಲದಿನ್ನಿ, NKS TV4, Sindhanur.
ಘಟನೆ ನಡೆದಿದೆ. ಈ ಘಟನೆಗೆ ಸೂಕ್ತ ಪರಿಹಾರ ಕೊಡಬೇಕು ಮತ್ತು ಈ ಘಟನೆ ಕಾರಣರಾದವರನ್ನು ಕೂಡಲೇ ಬಂಧಿಸಬೇಕು. ಈಗಾಗಲೇ FIR ಮಾಡಿದಾಗೆ ವಾರ್ಡನ್ ರವಿಚಂದ್ರನ್ ಕೂಡಲೇ ಕಸ್ಟಡಿ ತೆಗೆದುಕೊಳ್ಳಲಾಗಿದೆ. ತಾಲೂಕು ಅಧಿಕಾರಿಗಳನ್ನು ಕೂಡ ಕಸ್ಟಡಿ ತೆಗೆದುಕೊಂಡು ಅಥವಾ ಆಮೇಲೆ ಈ ಕೊಲೆಗೆ ಪರಿಹಾರ ಕೊಡಬೇಕು, ಆ ಕೊಲೆಗೆ ಕಾರಣರಾದವರನ್ನು ಬಂಧಿಸಬೇಕು ಅಂತ ಕೂಡ ಈ ಮೂಲಕ ನಾವು ಒತ್ತಾಯಿಸ್ತಿದ್ದೀವಿ. ಮುಂದಿನ ದಿನಮಾನದಲ್ಲಿ ವಿದ್ಯಾರ್ಥಿ ಜನರು ಯಾವುದೇ ರೀತಿಯಿಂದ ಅನ್ಯಾಯ ಆಗಬಾರ್ದು, ಅವ್ರ ಮೇಲೆ ದೌರ್ಜನ್ಯಗಳು ಹಲ್ಲೆಗಳು ನಡೀಬಾರ್ದು ಅಂದ್ರೆ ಈ ವಿಶೇಷವಾದಂಥ ಕಾನೂನುಗಳನ್ನ ತಾವು ತೆಗೆದುಕೊಳ್ಬೇಕು. ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಈ ಒಂದು ಪ್ರಕರಣಗಳ ವಿಶೇಷ ಮುತುವರ್ಜಿಯನ್ನು ವಹಿಸಬೇಕು. ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ಆಗಿರ್ಬೋದು, ಜಿಲ್ಲಾಧಿಕಾರಿ, ತಹಸೀಲ್ದಾರ್ ಕೂಡ ನಮ್ಮ ತಾಲೂಕಿನಲ್ಲಿ ಇರುವಂತಹ ಹಾಸ್ಟೆಲ್ಗಳು, ಎಲ್ಲ ಹಾಸ್ಟೆಲ್ಗಳಿಗೆ ಸ್ಥಾನಿಕವಾಗಿ ಭೇಟಿ ನೀಡಬೇಕು. ಭೇಟಿ ನೀಡಿ ಅಲ್ಲಿನ ವಿದ್ಯಾರ್ಥಿಗಳ ಸಮಸ್ಯೆಗಳೇನು, ಮೂಲಭೂತ ಸೌಕರ್ಯಗಳೇನು, ಆಮೇಲೆ ಅವರು ವಿದ್ಯಾರ್ಥಿಗಳು ಅನುಸರಿಸ್ತಿರುವಂಥ ಅನುಭವಿಸ್ತಿರುವಂಥ ನೋವುಗಳೇನು ಅನ್ನೋದ್ರ ಬಗ್ಗೆ ತಾವು ವಿಸಿಟ್ ಮಾಡಿ ಇದನ್ನ ಪರಿಹಾರ ನೀಡಬೇಕು. ಯಾಕಂತಂದ್ರೆ ವಿದ್ಯಾರ್ಥಿ ನೀವು ನೋಡ್ತಾ ಇರ್ಬೋದು, ನಾವು ಈಗಾಗಲೇ ಎಲ್ಲ ಹಾಸ್ಟೆಲ್ಗಳಲ್ಲಿ ವಿಸಿಟ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಹಾಸ್ಟೆಲ್ ಮೂಲಭೂತ ಸೌಕರ್ಯದಿಂದ ವಂಚಿತರಾಗ್ತಿದ್ದಾರೆ ವಿದ್ಯಾರ್ಥಿಗಳು. 2-3 ಹಾಸ್ಟೆಲ್ಗಳಲ್ಲಿ ಚಾರ್ಜ್ ತಗೊಳ್ತಿರ್ತಾರೆ ನಾವು ವಾರ್ಡನ್ನು. ಆದ್ರೆ ಹಾಸ್ಟೆಲ್ ನೋಡ್ತಾ ಇದ್ರೆ ಒಬ್ಬ ಅಧಿಕಾರಿ ಆಗಿರ್ಬೋದು, ಒಬ್ಬ ವಾರ್ಡನ್ನು ಅಲ್ಲಿ ನಿಲ್ತಾನೆ ಇಲ್ಲ. ಹಿಂಗಾಗಿ ಸಿಬ್ಬಂದಿಯವರು ಕೂಡ ಅಲ್ಲಿ ಕೆಲಸ ಮಾಡ್ತಾ ಇಲ್ಲ. ಇಂಥ ಪ್ರಕರಣಗಳು ಮರುಕಳಿಸ್ತವೆ. ಹಂಗಾಗಿ ಈ ತರ ಮುಂದಿನ ದಿನ.